Hi friends, hi, welcome back to my channel. Friends, ಇದು ಬಂದು ಶುಕ್ರವಾರ ಮಾರ್ನಿಂಗು. ಈಗ ನನ್ನ ರೋಟೀನು ಸ್ಟಾರ್ಟ್ ಆಯಿತು ನೋಡಿ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಇವತ್ತು ಮಗನ ಕರ್ಕೊಂಡು ಬರಬೇಕು ಅಂತ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ ಟೈಮು. ನಿನ್ನೆ ನೈಟು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಇವಾಗ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್. ಬಾಕ್ಸು ಕಟ್ಟಬೇಕಲ್ವ, ಹಾಗಾಗಿ ಅನ್ನ ಮಾಡಿದ್ದೀನಿ. ಪುಳಿಯೋಗರೆ ಮಾಡೋಣ ಅಂತ. ಬೆಳಗ್ಗೆ ತಿನ್ನೋದಕ್ಕೆ ಚಪಾತಿ, ಬೆಂಡೆಕಾಯಿ ಪಲ್ಯ ಮತ್ತು ಸ್ವಲ್ಪ ಪುಡಿ ಚಟ್ನಿ ಇದೆ. ಹಾಗೆ ಕಸ ಗುಡಿಸಿ ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಇವತ್ತು ಬೇಗನೆ ನೆಲ ಒರೆಸಿದ್ದೀನಿ. ಅದೇ ಮಗನ ಕರ್ಕೊಂಡು ಬರೋಕ್ಕೆ ಹೋಗಬೇಕಲ್ವ, ಲೇಟ್ ಆಗುತ್ತೆ ಅಂತ ನಾನು ಬೇಗ ಬೇಗ ಇವ್ರ ಜೊತೆಗೇ ರೆಡಿ ಆಗ್ತಾಯಿದ್ದೀನಿ. ನೀರು ಖಾಲಿಯಾಗಿತ್ತು, ಹಾಗಾಗಿ ಮೋಟ್ರ್ ಹಾಕಿದ್ದೀವಿ. ಇಲ್ಲೇ ಸ್ವಿಚ್ ಹಾಕ್ಬೇಕು, ಇಲ್ಲಿಂದನೇ ಮೇಲಕ್ಕೆ ನೀರು ಏರಿಸ್ಬೇಕು. ಇವಾಗ ಮತ್ತೆ ಏನು ವಿಡಿಯೋ ಮಾಡಿಕೊಳ್ಳಿಲ್ಲ ಜಾಸ್ತಿ. ನಾನು ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿ ಆಗಬೇಕು ಫ್ರೆಂಡ್ಸ್. ಮಗ ಮತ್ತು ಹಸ್ಬೆಂಡು ಕೂಡ ಈಗ ರೆಡಿ ಆಗ್ತಾರೆ. ಅವ್ರಿಗೂ ಬಾಕ್ಸು ಎಲ್ಲ ರೆಡಿ ಮಾಡಿ ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ಇವಾಗ ನಂದು ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ನಾನು ತಿಂತಾಯಿದ್ದೀನಿ. ಹಸ್ಬೆಂಡು ಮಗ ತಿಂದು ಅವರು ಕೂಡ ಹೋದರು. ಈಗ ನಾನು ತಿಂತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಚಟ್ನಿ ಪುಡಿ ಮೊಸರಿತ್ತು. ಮೊಸರು ತಗೊಳ್ತೀವಿ, ಇಲ್ಲೇ ಬರ್ತಾರೆ ಮನೆ ಹತ್ರನೇ. ಹತ್ತು ರೂಪಾಯಿ ತಗೊಳ್ತೀನಿ. ಚಪಾತಿ ಜಾಸ್ತಿ ಮಾಡಿಟ್ಟಿದ್ದೀನಿ, ಮತ್ತು ಮಧ್ಯಾಹ್ನಕ್ಕೆ ಬರ್ತೇವಲ್ವ, ಹಾಗಾಗಿ. ಇದು ಬೆಂಡೆಕಾಯಿ ಪಲ್ಯ, ಚಪಾತಿ, ಚಟ್ನಿ ಪುಡಿ, ಮೊಸರು. ಇವಾಗ ತಿಂದ್ಬಿಟ್ಟು ನಾನು ಕೂಡ ರೆಡಿ ಆಗಿದ್ದೀನಿ ಸಿಂಪಲಾಗಿ. ಇವಾಗ ಹುಣ್ಣಿಮೆ ಆಯ್ತಲ್ವ, ಭರತ್ ಹುಣ್ಣಿಮೆ ಜಾತ್ರೆ ಇರುತ್ತೆ ಮೈಲಾರ ದೇವ್ರಗುಡ್ಡದಲ್ಲೆಲ್ಲ. ನಮ್ಮ ಮಗ ಇರೋದು ಆಡೂರು, ಅಲ್ಲಿ ಕೂಡ ಕಾರ್ಣಿಕ ಜಾತ್ರೆ ಎಲ್ಲ ಆಗುತ್ತೆ. ಅಲ್ಲಿ ಕೂಡ ಮಾಲ್ತೇಶ ಪ್ರಸನ್ನ ದೇವರು ಇದೆ, ನಮ್ಮ ಮನೆ ದೇವರು ಅಂತ ಲಾಸ್ಟ್ ಟೈಮ್ ಹೇಳ್ತಾನೆ ಇದ್ದೆ. ಹಾಗಾಗಿ ಅಲ್ಲಿ ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತ ರೆಡಿಯಾಗಿದ್ದೀನಿ. ಕರ್ಕೊಂಡು ಹಾಗೆ ದೇವ್ರಿಗೆ ಹೋಗಿ ಬರ್ತೀನಿ. ಹಾಗೆ ಫ್ರೆಂಡ್ಸು, ಇದು ಬ್ಲೌಸನ್ನು ನಾನೇ ಹೊಲಿದಿರೋದು ನೋಡಿ. ಈ ರೀತಿ ಏನಿದು ಬಪ್ಪು ನರಿಗೆ ಬರುತ್ತಲ್ವ, ಈ ರೀತಿ ಹೊಲ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿ ಕೂತಿದೆ ನೋಡಿ.
ಫ್ರೆಂಡ್ಸು, ನನ್ನ ಮಗನ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ಅಲ್ವಾ. ಇವತ್ತು ಲಾಸ್ಟು ಕೋಚಿಂಗ್ ಮುಗೀತು. ನಾಳೆ ಮೊರಾರ್ಜಿ ಎಕ್ಸಾಮ್ ಇದೆ. ಮೊನ್ನೆ ಒಂದು ಇಪ್ಪತ್ತು ದಿನದ ಹಿಂದೆ ನವೋದಯ ಆಗಿತ್ತು. ಕೋಚಿಂಗ್ ಅಂತ ಹಾಕಿದ್ವಿ, ಮುಗೀತು. ದಿನಗಳು ಬರೋದು ತಡನೇ ಇಲ್ಲ, ಎಷ್ಟು ಬೇಗ ಹೋಗುತ್ತೆ ದಿನಗಳು, ಟೈಮ್ ಅಲ್ವಾ. ಅವನು ಹೋಗಿದ್ದು ಜೂನು, ಹೀಗೆ ಜೂನಿಗೆ ಹೋಗಿದ್ದು. ಇವಾಗ ಫೆಬ್ರವರಿ ಇದು, ಫೆಬ್ರವರಿಗೆ ಬರ್ತಾ ಇದ್ದಾನೆ. ಮುಗೀತು ನೋಡಿ, ಒಂದು ವರ್ಷದ ಲೆಕ್ಕ ಅದು. ಬಟ್ ಹೋಗಿರೋದು ಕೆಲವೇ ತಿಂಗಳು. ನಾವು ಹಾಸ್ಟೆಲಲ್ಲಿ ಬಿಡಬೇಕು ಹೇಗೆ ಏನು ಅಂತ ಯೋಚನೆ ಮಾಡ್ತಿರ್ತೀವಿ. ಒಂದು ವರ್ಷ ಒಟ್ಟು ಈ ವರ್ಷ ಐದನೇ ಕ್ಲಾಸು ಮುಗ್ದೇ ಹೋಯಿತು ಅವನದು. ಇಲ್ಲಿ ಬಂದು ಎಕ್ಸಾಮ್ ಬರೆದ್ರೆ ಅದೇ ತಿಂಗಳಿಗೊಮ್ಮೆ ನಾವಾದರೂ ಹೋಗ್ತೀವಿ, ಅವನಾದರೂ ಬರ್ತಿದ್ದ ಏನಾದರೂ ರಜೆ ಇರೋದು. ಒಟ್ಟಲ್ಲಿ ಐದನೇ ಕ್ಲಾಸು ಮುಗೀತು. ಇನ್ನು ಇಲ್ಲಿ ಬಂದು ಸ್ಕೂಲಲ್ಲಿ ಎಕ್ಸಾಮ್ ಅಟೆಂಡ್ ಮಾಡಬೇಕು ಮಾರ್ಚಲ್ಲಿ. ಫಸ್ಟ್ ಫಸ್ಟು ನಮಗೂ ಅಷ್ಟೇ ತುಂಬ ಬೇಜಾರಾಗೋದು, ಅವ್ನು ಹೋದಾಗ ಹೇಗಿರ್ತಾನೋ ಏನೋ ಒಂಥರ ಬೇಜಾರು. ಅವನು ಇಲ್ದಾಗೆಲ್ಲ ಏನೋ ಒಂಥರ ಅನಿಸೋದು. ಬಟ್ ಇವಾಗ ಇಷ್ಟು ಬೇಗ ಮುಗೀತಲ್ಲ ಅನ್ನಿಸ್ತಾ ಇದೆ ನೋಡಿ. ಈಗ ಕೂಡ ಹೋಗಿ ಒಂದು ಹದಿನೈದು ಇಪ್ಪತ್ತು ದಿನ ಆಗಿತ್ತು, ನಾವು ಹೋಗಿಲ್ಲ. ತುಂಬ ದಿನ ಆದಂಗೆ ಆಗಿದೆ ನಮಗೆ. ಇವತ್ತು ಕರ್ಕೊಂಡು ಬರ್ತೀವಿ ಅನ್ನೋದೊಂದು ದೊಡ್ಡ ಖುಷಿ ಇದೆ. ಅದರಲ್ಲೂ ನಾನು ಓಡಾಡೋದೇ ಜಾಸ್ತಿ ಆಗಿದೆ. ಅವನ್ನ ಹಾಸ್ಟ್ಲಿಗೆ ಬಿಟ್ಟಾಗಿಂದನೂ ಅವ್ನ ನೋಡೋಕೆ ಹೋಗೋದು, ಕರ್ಕೊಂಡು ಬರೋಕ್ಕೆ, ಕಳಿಸೋದಕ್ಕೆ, ಹೀಗೆ ಮತ್ತು ನಮ್ಮೂರಿಗೆಲ್ಲ ಹೋಗೋದಿರುತ್ತೆ. ಈ ವರ್ಷ ಫುಲ್ಲು ಓಡಾಟನ ಆಗಿಬಿಟ್ಟಿದೆ ನೋಡಿ. ವಾರಕ್ಕೊಂದು ಎರಡು ದಿನ ಒಟ್ಟಲ್ಲಿ ಎಲ್ಲ ಊರಲ್ಲಾದರೂ ಏನಾದರೂ ಕೆಲಸ ಇರುತ್ತೆ, ತವ್ರ ಮನೆಗೆ ಹೋಗ್ತಿರ್ತೀನಿ, ಮನೆ ಕಟ್ಟೋ ಹತ್ರ ಹೋಗ್ತೀನಿ ಇವ್ನ ನೋಡೋದಕ್ಕೆ, ಕರ್ಕೊಂಡು ಬರೋಕ್ಕೆ. ಯಪ್ಪ, ಈ ಬಿಸಿಲಲ್ಲಿ ಬೇರೆ ತಿರುಗಾಡೋದು ಅಂದರೆ ತುಂಬಾ ಬೇಜಾರು, ಅನಿವಾರ್ಯ ನೋಡಿ ಎಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ನನಗಂತೂ ತುಂಬಾ ಕಷ್ಟ ಅನಿಸುತ್ತೆ. ಅದರಲ್ಲಿ ಬೇರೆ ಸ್ವಲ್ಪ ದೂರ ಆಗುತ್ತೆ, ನಲ್ವತ್ತು ಕಿಲೋಮೀಟರ್ ದೂರ ಹೋಗಿ ಬರಬೇಕು. ಬಟ್ ಬಿಡೋಕ್ಕಾಗಲ್ಲ, ಹಸ್ಬೆಂಡ್ಗೆ ಜಾಬ್ ಅಲ್ವಾ, ವರ್ಕ್ ಇರುತ್ತೆ ಅವರಿಗೆ. ನಾನು ಮನೇಲಿರೋದ್ರಿಂದ ನನಗೆ ಇವೆಲ್ಲ ಕೆಲಸಗಳು. ಈಗ ನಾನು ಇಲ್ಲಿ ಹತ್ತಿರ ಬಂದೆ. ಇಲ್ಲಿ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಮೇಲ್ಗಡೆ ಸ್ವಲ್ಪ ಏರಿ ಥರ ಇದೆ, ಹತ್ತಬೇಕು. ಇದು ಬಸ್ ಇಳಿದು ಇಲ್ಲಿ ಮೇಲಕ್ಕೆ ಹೋಗೋದೇ ದೊಡ್ಡ ಕಷ್ಟ ನೋಡಿ, ಸುಸ್ತಾಗಿಬಿಡುತ್ತೆ. ಪೇರೆಂಟ್ಸು ಬರ್ತಾರೆ ಅಂದರೆ ಮಕ್ಕಳು ಕಾಯ್ತಾನೆ ನಿಂತಿರ್ತಾರೆ. ನನ್ನ ಮಗನೂ ಕಾಯ್ತಾ ಇದ್ದ, ಬಂದ ನೋಡಿ. ನಾನು ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದು ಅವನು ಕರ್ಕೊಂಡು ಬಂದೆ. ಇದು ಮೊನ್ನೆನೇ ಜಾತ್ರೆ ಆಗಿದೆ, ಹುಣ್ಣಿಮೆ ದಿನ. ಇವತ್ತು ನಾನು ಶುಕ್ರವಾರ ಬಂದಿದ್ದು.
ದೇವರಗುಡ್ಡ ಮೂಲ ದೇವಸ್ಥಾನ ಇರೋದು ಇದು ಆಡೂರು. ಇಲ್ಲಿ ಕೂಡ ಮಾಲ್ತೇಶ ಪ್ರಸನ್ನ ಇಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಕೂಡ ವರ್ಷ ಭರತ್ ಹುಣ್ಣಿಮೆಗೆ ದೊಡ್ಡ ಜಾತ್ರೆನೇ ಆಗುತ್ತೆ, ಕಾರ್ಣಿಕ ಕೂಡ ಆಗುತ್ತಂತೆ. ನಾವು ಮಗನ ಹಾಸ್ಟ್ಲಿಗೆ ಸೇರಿಸ್ದಾಗಿಂದ ಇಲ್ಲಿ ಬರ್ತಾ ಇರೋದು, ಮೊದಲೇನು ಗೊತ್ತಿರಲಿಲ್ಲ ಅಷ್ಟೊಂದು. ಮಾಲ್ತೇಶ ಪ್ರಸನ್ನ ಮತ್ತು ಅವರ ಪತ್ನಿ ಗಂಗಿಮಾಳಮ್ಮ ದೇವಿ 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 ಇದು ಪಾರ್ವತಿ ಪರಮೇಶ್ವರ ಪ್ರತಿರೂಪ ಅಂತಲೇ ಹೇಳ್ತಾರೆ. ದೇವರಿಗೆ ಕೈ ಮುಗಿದು ಬಂದಿಲ್ಲಿ ಕೂತಿದ್ದೀವಿ ನೋಡ್ಬೋದು, ನನ್ನ ಮಗ ನಾನು. ಇಲ್ಲೇ ಸಾಯಿಬಾಬಾ ಗುಡಿ ಕೂಡ ಇದೆ, ಲಾಸ್ಟ್ ಟೈಮು ತೋರಿಸಿದ್ದೆ. ಮತ್ತು ಇಲ್ಲಿಗೂ ಬಂದು ದೇವರ ದರ್ಶನ ಮಾಡಿದ್ವಿ. ನಾನು ಬೆಳಗ್ಗೆನೇ ಬೇಗ ಬರಬೇಕು ಅನ್ನಲ್ವ, ಇಲ್ಲಿ ಬರೋದ್ರೊಳಗಿನ ಮಧ್ಯಾಹ್ನ ಆಗೇ ಇರುತ್ತೆ ಫ್ರೆಂಡ್ಸ್. ಹಾಗೆ ಮಗನ ಹಾಸ್ಟೆಲ್ ಹತ್ರ ಹೋಗಿ ಮತ್ತು ಅವ್ರ ಸರ್ ಹತ್ರ ಜೊತೆ ಮಾತಾಡಿ ಲಗೇಜ್ ಎಲ್ಲ ತೊಗೊಂಡು ಬಂದ್ವಿ. ಇದು ಬಸ್ ಸ್ಟಾಪು. ಮತ್ತು ಇಲ್ಲಿಂದ ಲಗೇಜ್ ತಗೊಂಡು ಹೋಗೋದೇ ದೊಡ್ಡ ಕಷ್ಟ. ಲಗೇಜ್ ಅಂದರೆ ಬ್ಯಾಗ್ ಇದ್ದರೆ ಪರವಾಗಿಲ್ಲ, ಹಿಡ್ಕೊಂಡು ಹೋಗ್ಬೋದು. ಇದು ಟ್ರಂಕು, ಅದರಲ್ಲೆಲ್ಲ ಬುಕ್ಸು ಎಲ್ಲ ಇತ್ತು. ಅಂತೂ ಇಂತೂ ಒಟ್ಟಲ್ಲಿ ಎರಡು ಬಸ್ ಚೇಂಜ್ ಮಾಡಬೇಕು. ಬಂದ್ವಿ ಬ್ಯಾಡಗಿಗೆ ಬಂದು ಬಸ್ ಸ್ಟಾಪಿಗೆ ಬಂದ್ವಿ. ಅಲ್ಲಿಂದ ಆಟೋ ಮಾಡಿಕೊಂಡು ಮತ್ತೆ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮಧ್ಯಾಹ್ನ ಎರಡೂವರೆ ಆಗಿತ್ತು ಮನೆಗೆ ಬಂದಾಗ. ಅವನು ಬಂದು ಸ್ನಾನ ಮಾಡಿ ಊಟ ಮಾಡ್ತಾ ಇದ್ದಾನೆ ನೋಡ್ಬೋದು. ನಾನು ಡ್ರೆಸ್ ಚೇಂಜ್ ಮಾಡಿದೆ. ಫುಲ್ಲು ಬಿಸಿಲು ಫ್ರೆಂಡ್ಸ್, ಬಿಸಿಲಾಗಿ ಹೋಗಿ ಬಂದರೆ ಮುಗೀತು ಅಷ್ಟೇ, ಸುಸ್ತಾದಂಗೆ ಆಗುತ್ತೆ. ಇವಾಗ ಮತ್ತೆ ಸಂಜೆಗೆ ಅಡುಗೆ ಎಲ್ಲ ಮಾಡೋದಿದೆ, ಮತ್ತು ನಾಳೆ ಅವನ್ನ ಕರ್ಕೊಂಡು ಹೋಗಬೇಕು. ಅದು ಕೂಡ ಬೇರೆ ಕಡೆ ಬೇರೆ ಕಡೆ ಇದೆ, ಅಂದರೆ ನಮ್ಮ ತಾಲೂಕಲ್ಲಿ ಬರೆಯೋದದು. ಇಲ್ಲಿ ನಾವಿರೋದು ಬ್ಯಾಡಗಿ, ಹೋಗಬೇಕಾಗಿರೋದು ಹಿರೇಕೆರೂರು. ಹಸ್ಬೆಂಡ್ ಹೋಗ್ತಿದ್ರು, ಅವರು ಮನೆ ಕಟ್ಟಿಸೋ ಹತ್ರ ಹೋಗಿದ್ದಾರೆ, ಹಾಗಾಗಿ ನಾನೇ ಹೋಗಬೇಕು. ಈಗ ಟೀ ಕುಡಿತಾ ಇದ್ದೀವಿ. ದೊಡ್ಡ ಮಗನೂ ಬಂದ, ಟೀ ಮಾಡಿ ಮಂಡಕ್ಕಿ ಮಾಡಿದ್ದೀನಿ. ಅದಾದಮೇಲೆ ಸಂಜೆ ಏನು ಅಡುಗೆ ಮಾಡೋದು ಅಂತ ಸ್ವಲ್ಪ ಅವರೇಕಾಳು ಇತ್ತು, ಹಾಗೆ ಬಂಗಡಿ ಮೀನು ಇತ್ತು, ಅಂದರೆ ಒಣ ಮೀನಿತ್ತು. ಇದು ಅವ್ವ ಕೊಟ್ಟು ಕಳಿಸಿದ್ರು. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾತ್ರೆ ನೋಡಿ ಇಷ್ಟೊಂದು ಕೆಲಸ ಇದೆ ಇವತ್ತು, ಫುಲ್ಲು ಟಯರ್ಡ್ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಾಡಲೇಬೇಕಲ್ವ. ಮತ್ತು ಅಡುಗೆನೂ ಬೇಕು, ಊಟ.
ಈಗ ನಾನು ಬಂಗಡಿ ಮೀನು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಮೀನನ್ನು ಬಿಸಿ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತುಂಬ ಗಲೀಜಿರುತ್ತೆ ಈ ಮೀನು. ನಾನು ಮಾಡೋದು ವರ್ಷದಲ್ಲಿ ಒಂದು, ಎರಡು, ಮೂರು ಸರಿ ಅಂತ ಅಂದ್ಕೊಳ್ಳಿ, ಅಷ್ಟೇ, ಜಾಸ್ತಿ ಮಾಡಲ್ಲ. ನಮ್ಮ ಮನೇಲಿ ತರಲ್ಲ. ಇದು ಊರಿಗೆ ಹೋಗಿದ್ನಲ್ವ, ನಮ್ಮವ್ವ ಕೊಟ್ಟು ಕಳಿಸಿದ್ರು, ಹಾಗೆ ಇತ್ತು, ನಾನು ಮಾಡಿದ್ದಿಲ್ಲ. ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೀರು ಕುದೀಬೇಕು, ಅದರಲ್ಲಿ ಹಾಕಿ ನೀರು ಸ್ಟವ್ ಆಫ್ ಮಾಡ್ಕೊಂಡಿನಿ. ಅದು ಸ್ವಲ್ಪ ಎಲ್ಲ ಬಿಟ್ಕೋಬೇಕು, ಅದು ಕರಿ ಎಲ್ಲ. ಅದು ತಣ್ಣಗಾದಮೇಲೆ ಇನ್ನೊಂದು ಸರಿ ತೊಳ್ಕೊಳ್ತೀನಿ ಕ್ಲೀನಾಗಿ. ಹಾಗೆ ಅವರೆಕಾಳನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಊರಲ್ಲಿದ್ದರೆ ಸಂತೆ ಎಲ್ಲ ಹೋಗ್ತಾರಲ್ವ, ಆವಾಗ ತರ್ತಿರ್ತಾರೆ. ನಾವು ಅಷ್ಟು ತರಲ್ಲ ಇಲ್ಲಿ. ಮದುವೆಕ್ಕಿಂತ ಮುಂಚೆ ಜಾಸ್ತಿ ತಿಂತಿದ್ದೆ ಮೀನು ಅದು ಇದು ಅಂತ. ಇವಾಗೇನೂ ಜಾಸ್ತಿ ಇಲ್ಲ, ಅಪರೂಪ ನಾನ್ ವೆಜ್ ಹದಿನೈದು ದಿನಕ್ಕೊಮ್ಮೆ ಹಿಂಗೆ. ಈಗ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಒಂದು ಟೊಮೊಟೊನ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ ತೊಗೊಂಡಿನಿ, ಜೀರಿಗೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಎರಡೇ ಎರಡು ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಹುಳಿ. ಹುಳಿ ಹುಣಸೆ ಹುಳಿ ಮತ್ತು ಜೀರಿಗೆ ಇರಬೇಕು ಮೀನು ಸಾಂಬಾರಿಗೆ. ಇದಿಷ್ಟು ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಯಾರಿಗೆಲ್ಲ ಒಣ ಮೀನು ಮತ್ತು ಹಸಿ ಮೀನು ಇಷ್ಟ ಅಂತ ಕಮೆಂಟ್ ಹಾಕಿ. ಮೀನು ಅಂದರೆ ನನಗೆ ಇಷ್ಟನೇ. ಹಾಗೆ ಈ ಕಡೆಗೆ ಮುದ್ದೆಗಿಟ್ಟಿದ್ದೆ ನೋಡಿ, ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ರೈಸ್ ಕೂಡ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿನ ಹಾಕ್ಕೊಳ್ತೀನಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸು, ನಾನು ಬೆಳಗ್ಗಿಂದ ಹಿಡಿದು ರಾತ್ರಿವರೆಗೂ ಒಂದೊಂದು ಸರಿ ಈ ರೀತಿ ರೋಟೀನ್ ಇರುತ್ತೆ. ಹಾಗಾಗಿ ವಿಡಿಯೋ ಎಡಿಟಿಂಗ್ ಮಾಡೋದು ಕಷ್ಟ ಆಗುತ್ತೆ, ಟೈಮೇ ಸಿಗಲ್ಲ ಎಡಿಟಿಂಗ್ ಮಾಡೋಕ್ಕೆ. ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಹಿಂದೆ ಉಳಿದು ಬಿಡ್ತೈತೆ ಡೈಲಿ vlog ಮಾ ಹಾಕೋದು. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ವ್ಯೂಸು ಚೆನ್ನಾಗಿ ಬಂತು ಅಂದರೆ ನಾನು ಡೈಲಿ ಕಷ್ಟಪಟ್ಟಾದರೂ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ವ್ಯೂಸ್ ಇಲ್ಲ ಅಂದ ತಕ್ಷಣ ಮತ್ತೆ ಏನೋ ಬೇಜಾರಾಗ್ಬಿಡುತ್ತೆ. ಇವಾಗ ಮುದ್ದೆಗೂ ಹಿಟ್ಟು ಹಾಕಿ ಈ ರೀತಿ ಕಲಸಿ ಇಟ್ಟಿದ್ದೀನಿ. ಈಗ ಸಾಂಬಾರಿಗೂ ಕೂಡ ಹುರ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡೆ. ಈಗ ರುಬ್ಬಿರುವಂಥ ಮಸಾಲಾನ ಹಾಕ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ರುಚಿಯಾಗಿರುತ್ತೆ ಬಂಗಡಿ ಮೀನು ಸಾರು. ಅದರಲ್ಲೂ ಈ ಸೀಸನ್ ಅವರೇಕಾಳು, ಅವರೇಕಾಯಿ ಸೀಸನ್ನಲ್ಲಿ ಅವರೇಕಾಳು ಹಾಕಿ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ.
ಇನ್ನು
ಸ್ವಲ್ಪ ಟೊಮೊಟೊ ಈರುಳ್ಳಿ ರುಬ್ಬೋದಿತ್ತು, ಅದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಸಾಂಬಾರಂತ. ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ.
ಸ್ವಲ್ಪ ಹಾಕಿದರೆ ಚೆನ್ನಾಗಿರುತ್ತೆ ಸಾಂಬಾರು, ಮೀನು ಸಾಂಬಾರು. ಅದು ಒಣ ಮೀನು ಸಾಂಬಾರಲ್ವ. ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಫಸ್ಟೇ ಒಣ ಮೀನಲ್ಲಿ ಉಪ್ಪಿರುತ್ತೆ, ಉಪ್ಪನ್ನು ನೋಡ್ಕೊಂಡು ಹಾಕಬೇಕು, ಕಡಿಮೆನೇ ಹಾಕ್ಕೋಬೇಕು ಫಸ್ಟು. ಈಗ ನನಗೆ ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಮೀನು ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ತೊಳಿಬೇಕು ಒಂದು ಎರಡು ಮೂರು ಸರಿ, ಎಲ್ಲ ಬಿಟ್ಕೊಳ್ಳುತ್ತೆ, ಅದು ಕರಿ ಕಪ್ಪುಗೆಲ್ಲ ಇರುತ್ತೆ, ಡಸ್ಟ್ ಇದ್ದಂಗೆ ಇರುತ್ತೆ, ಎಲ್ಲ ತೊಳ್ಕೊಬೇಕು. ಬಿಸಿನೀರಲ್ಲಿ ಹಾಕಿಟ್ಟು ಆಮೇಲೆ ಒಂದು ಮೂರು ಸಲ ತೊಳೆದಿದ್ದೀನಿ. ಈಗ ಇದು ಕುದೀತಾ ಇದೆ ಸಾಂಬಾರು. ಈಗ ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀನನ್ನು ಮೊದಲೇ ನಾವು ಬಿಸಿನೀರಲ್ಲಿ ಹಾಕಿ ತೊಳೆದಿರ್ತೀವಿ. ಸಾಂಬಾರಿಗೆ ಹಾಕಿದ ಮೇಲೆ ತುಂಬ ಹೊತ್ತೇನು ಬೇಯಿಸೋದು ಬೇಡ, ಒಂದು ಮೂರು ನಾಲ್ಕು ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸ್ಕೊಂಡ್ರೆ ಮೀನು ಸಾರು ರೆಡಿ ಆಗುತ್ತೆ. ಇವಾಗ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಒಣ ಮೀನು ಸಾರು, ಅವರೇಕಾಳು ಹಾಕಿ ಮಾಡಿರೋಂಥ ಒಣ ಮೀನು ಸಾಂಬಾರು ರೆಡಿ ಆಯಿತು. ಇದು ಮುದ್ದೆ, ಅನ್ನ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಅನ್ನ ಇತ್ತು, ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಊಟಕ್ಕೆ ರೆಡಿ ಆಯಿತು ಫ್ರೆಂಡ್ಸ್. ಬನ್ನಿ ಎಲ್ಲರೂ ಊಟ ಮಾಡೋಣ. ಇವತ್ತಂತೂ ಮಾರ್ನಿಂಗು ಟು ನೈಟ್ ರೋಟೀನು ಇಲ್ಲಿವರೆಗೂ ಆಯಿತು ನೋಡಿ. ನನ್ನ ರೋಟೀನು ಈ ರೀತಿ ಇರುತ್ತೆ ಒಂದೊಂದು ಟೈಮು. ಅನ್ನ, ಮುದ್ದೆ, ಸಾಂಬಾರು ರೆಡಿಯಾಗಿದೆ. ವಾವ್, ಬಾಯಲ್ಲಿ ನೀರು ಬರುತ್ತೆ ಅವರೇಕಾಳು ಮತ್ತು ಒಣಮೀನು ಸಾಂಬಾರು ಅಂದರೆ. ಯಾರಿಗೆಲ್ಲ ಇಷ್ಟ ಕಾಮೆಂಟ್ ಹಾಕಿ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಡೈಲಿ ರೋಟೀನು, ನನ್ನ ಲೈಫ್ ಸ್ಟೈಲು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.